ಸೀರಿಯಲ್ ಕರಿಯರನ್ನ ಈ ಇವತ್ತು ಈ ಹಂತಕ್ಕೆ ಬಂದು ನಿಂತಿದ್ದೀರಿ. ಪ್ರತಿಯೊಂದು ಸೀರಿಯಲಲ್ಲೂ ನಿಮ್ಮನ್ನ ರೆಕಗ್ನೈಸ್ ಮಾಡ್ತೀವಿ, ಹೊರಗಡೆ ಹೋದಾಗ ಜನ ನೋಡ್ತಾರೆ, ಸಾಕಷ್ಟು ಇಷ್ಟಪಡ್ತಾರೆ. ಏನ್ ಹೇಳ್ತೀರಿ ಅಂತ?
ತುಂಬ ಖುಷಿಯಾಗುತ್ತೆ ನನಗೆ. ನನ್ನ ಕಲೆ ಊಟ ಕೊಟ್ಟಿದೆ, ಬಟ್ಟೆ ಕೊಟ್ಟಿದೆ, ಹೆಸರು ಕೊಟ್ಟಿದೆ. ಇವತ್ತು ಕರ್ನಾಟಕದಲ್ಲಿ Lakshmi Siddaiah ಯಾರು ಅಂದರೆ ನನ್ನ ನನಗೆ ತಿಳಿದಿರೋ ಮಟ್ಟಿಗೆ ಅಲ್ಪ ಸ್ವಲ್ಪ ಹೆಸರು ಮಾಡ್ಕೊಂಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲರೂ ರೆಕಗ್ನೈಸ್ ಮಾಡ್ತಾರೆ, ಎಲ್ಲ ಪ್ರೀತಿಯಿಂದ ಬಂದು ಮಾತಾಡಿಸ್ತಾರೆ. ಆಮೇಲೆ ನಾನು ನನ್ನ ಪಾತ್ರನ ಯಾವತ್ತೂ ಆ್ಯಕ್ಟಿಂಗಾಗಿ ನಾನು ಆ್ಯಕ್ಟ್ ಮಾಡಲ್ಲ ನಾನು. ಸೊ ಅದು ನನಗೆ ಆದರೆ ಈ ಈ ಸಿಚುವೇಶನ್ ನನಗೆ ರಿಯಲ್ ಲೈಫಲ್ಲಿ ಆದರೆ ಹೇಗಿರುತ್ತೆ ಅನ್ನೋದನ್ನು ಫೀಲ್ ಮಾಡಿ ನಾನು ಮಾಡ್ತೀನಿ. ಸೊ ಎಷ್ಟೋ ಜನ ಹೇಳ್ತಾರೆ ತುಂಬ ನ್ಯಾಚುರಲಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ ಹೇಳ್ತಾರೆ.
ಹ್ಮ್ ಮೇಡಮ್, ಎಲ್ಲಿ ಒಂದು ಎಕ್ಸ್ಪ್ರೆಷನ್ ಕೊಡಿ ಸಿಟ್ಟಲ್ಲಿ, ಒಂದು ಒಂದು ಟ್ರೈ ಮಾಡಿ.
ಹಿಂಗೆ ಕೂತ್ಕೊಂಡು ಎಕ್ಸ್ಪ್ರೆಷನ್. ನಾನು ಆ್ಯಕ್ಚುಲಿ ನನಗೆ ಕೋಪ, ಜಗಳ, ಸಿಟ್ಟು ಎಲ್ಲ ನನಗಿಷ್ಟ ಆಗಲ್ಲ. ನನ್ಗೆ ಯಾವಾಗಲೂ ನಗ್ನಗ್ತಾ ಇರಬೇಕು, ತಮಾಷೆ ಮಾಡ್ತಾ ಇರಬೇಕು. ಆದರೆ ಫಸ್ಟು ನನ್ನನ್ನು ನೋಡಿದವರು ಏನು ಹೇಳ್ತಾರೆ ಅಂದರೆ ಹೆದರ್ಕೋತಾರೆ ನನ್ನ ನನ್ನ ಜೊತೆ ಮಾತಾಡೋದಕ್ಕೆ. ಓ, ಇವ್ರು ತುಂಬ ಸೀರಿಯಸ್ ಆಗಿರ್ತಾರೆ, ತುಂಬ ಸ್ಟ್ರಿಕ್ಟ್ ಅನಿಸುತ್ತೆ, ಅಯ್ಯೋ ಏನಾದರೂ ಅಂದ್ಬಿಡ್ತಾರೇನೋ ಅಂತ. ಅಷ್ಟು ಸೀರಿಯಸ್ಸಾಗಿ ನನ್ನ ಪಾಡ ನಾನು ಹಿಂಗೆ ಕೂತಿರ್ತೀನಿ ಅಷ್ಟೇ.
ಹ್ಮ್.
ಆಮೇಲೆ ಅವರು ನನ್ನ ಜೊತೆ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಾಗುತ್ತೆ ಅವ್ರಿಗೆ, ಓ ಇವ್ರು ಹಾಗಲ್ಲ ಅಂತ.